Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ನಿಮಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪೂಜಾ ವಿಧಾನವನ್ನು ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಅಷ್ಟಮಿ ತಿಥಿಯಲ್ಲಿ ನಾವು ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೇವೆ. ಅಂದಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ನಾವು ಮಧ್ಯರಾತ್ರಿಯಲ್ಲಿ ಕೃಷ್ಣನ ಜನ್ಮ ಸಮಯದಲ್ಲಿ ನಾವು ಈ ಒಂದು ವಿಶೇಷ ಪೂಜೆಯನ್ನು ನಾವು ಆಚರಣೆ ಮಾಡ್ತೇವೆ. ಕೃಷ್ಣ ಜನ್ಮಾಷ್ಟಮಿಯು ನಮ್ಮ ಒಂದು ಹಿಂದೂ ಧರ್ಮದ ಪ್ರಮುಖವಾದ ಹಬ್ಬವಾಗಿದೆ. ಇದನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ಒಂದು ಹಾಲು ಹಣ್ಣು ಅಷ್ಟನ್ನೇ ನೀವು ತೆಗೆದುಕೊಂಡು ಉಪವಾಸನ ಆಚರಣೆ ಮಾಡಬೇಕು. ಹಾಗೆಯೇ ಆದಷ್ಟು ಅವತ್ತಿನ ದಿವಸ ದೇವಸ್ಥಾನಗಳಲ್ಲೂ ಅಷ್ಟೇ ತುಂಬ ವಿಶೇಷವಾಗಿ ಭಜನೆ ಕೀರ್ತನೆ ಎಲ್ಲವನ್ನೂ ಕೂಡ ಮಾಡ್ತಾರೆ. ಆಮೇಲೆ ಅಲಂಕಾರನೂ ಅಷ್ಟೇ ತುಂಬ ವಿಶೇಷವಾಗಿ ಮಾಡಿರ್ತಾರೆ. ಎಲ್ಲರೂ ಕೂಡ ಮನೇಲೂ ಪೂಜೆ ಮಾಡಿಕೊಂಡು ದೇವಸ್ಥಾನದಲ್ಲೂ ಕೂಡ ಹೋಗಿ ನೀವು ಪೂಜೆ ಮಾಡಿಕೊಂಡು ಬರುವುದು ತುಂಬಾ ಒಳ್ಳೆಯದು. ಅಂತಂದರೆ ಉಯ್ಯಾಲೆ ರೆಡಿ ಮಾಡಿರ್ತಾರೆ. ನೀವು ಮನೇಲೂ ನಿಮ್ಮಲ್ಲಿ ತೊಟ್ಲಿತ್ತು ಅಂತಂದರೆ ನಾನು ಪೂಜೆ ವಿಧಾನದಲ್ಲಿ ತಿರು ತಿಳಿಸಿಕೊಟ್ಟಿದ್ದೇನೆ, ಆ ರೀತಿಯಾಗಿ ಮಾಡ್ಬೋದು. ಇಲ್ಲ ಅಂತಂದರೆ ದೇವಸ್ಥಾನಕ್ಕೂ ಸಹ ಹೋಗ್ಬೋದು. ಈಗ ಶುಭ ಮುಹೂರ್ತ ನಮಗೆ ಪ್ರಾರಂಭವಾಗುವಂಥದ್ದು ಈ ಬಾರಿ ಬಂದಿರುವಂಥ ಕೃಷ್ಣ ಜನ್ಮಾಷ್ಟಮಿ ತುಂಬ ವಿಶೇಷವಾಗಿ ಬಂದಿರುವಂಥದ್ದು. ಸೋಮವಾರ ಬಂದಿರೋದ್ರಿಂದ ಅಪರೂಪವಾದ ಒಂದು ಕಾಕತಾಳೀಯವನ್ನು ಸೃಷ್ಟಿಸುತ್ತದೆ. ಅಂದರೆ ಸೋಮವಾರ ಮತ್ತು ಬುಧವಾರ ಬಂದಾಗ ಜಯಂತಿ ಯೋಗ ಒಂದು ಮಂಗಳ ಸಂಯೋಜನೆ ರೂಪುಗೊಳ್ಳುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಸೋಮವಾರ ಬಂದಿರೋದ್ರಿಂದ ಇದನ್ನು ಜಯಂತಿ ಯೋಗ ಅಂತಲೂ ಕೂಡ ಕರೀತಾರೆ. ಒಂದು ಈ ವಿಶೇಷ ಯೋಗದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತೇವೆ. ಇದು ನಮಗೆ ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಅನ್ನೋದಾದರೆ ರೋಹಿಣಿ ನಕ್ಷತ್ರ ಅಷ್ಟಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾದರೆ ಮಂಗಳವಾರ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ನಮಗೆ ರೋಹಿಣಿ ನಕ್ಷತ್ರವು ಮುಗ್ದೋಗ್ಬಿಡುತ್ತೆ. ಹಾಗೆ ನಮಗೆ ಶುಭ ಸಮಯ ಅಂತ ಬಂದಾಗ ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು ಅಂತಂದರೆ ಇದನ್ನು ಮಧ್ಯರಾತ್ರಿ ಸಮಯದಲ್ಲಿ ಪೂಜೆ ಮಾಡಬೇಕಾಗುತ್ತದೆ. ಅಂದರೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ನಮಗೆ ಹೆಚ್ಚು ಕಡಿಮೆ ನಲವತ್ತಾರು ನಿಮಿಷಗಳು ಸಿಗುತ್ತೆ. ಆ ಒಂದು ರಾತ್ರಿಯ ಸಮಯದಲ್ಲಿ ನಾವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಪೂಜೆ ಮಾಡುವಂಥ ಸಮಯದಲ್ಲಿ ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ನಾವು ಕೃಷ್ಣನಿಗೆ ಒಂದು ಅಭಿಷೇಕವನ್ನು ಮಾಡಿ ನಾವು ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀವೋ ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಈಗ ಸೋಮವಾರ ನೀವು ಉಪವಾಸ ಇದ್ದು ಕೃಷ್ಣ ಜನ್ಮಾಷ್ಟಮಿಯನ್ನು ಮಧ್ಯರಾತ್ರಿ ಆಚರಣೆ ಮಾಡಿರ್ತೀರಿ. ಒಂದು ಪಕ್ಷದಲ್ಲಿ ನಿಮಗೆ ಬೆಳಗ್ಗೆ ಸಮಯದಲ್ಲಿ ಅಂದರೆ ಮಧ್ಯರಾತ್ರಿ ಸಮಯದಲ್ಲಿ ಆಚರಣೆ ಮಾಡೋದಕ್ಕೆ ಆಗದೇ ಇರುವಂಥವರು ಮಂಗಳವಾರ ಬೆಳಗ್ಗೆ ನಿಮಗೆ ಶುಭ ಮುಹೂರ್ತ ಅಂತ ಬಂದರೆ ಬೆಳಗ್ಗೆ ಐದು ಗಂಟೆ ಐವತ್ತಾರು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಪೂಜೆಯನ್ನು ಮಾಡಿ ನಂತರದಲ್ಲಿ ನೀವು ಪಾರಣ ಅಂದರೆ ಉಪವಾಸವನ್ನು ಬಿಡಬಹುದು. ಅಷ್ಟಮಿ ತಿಥಿಯು ನಮಗೆ ಸೂರ್ಯೋದಯಕ್ಕೆ ಮುಂಚೆನೇ ಮುಗ್ದೋಗ್ಬಿಟ್ಟಿರುತ್ತೆ, ಅಂದರೆ ಮಧ್ಯರಾತ್ರಿಯಲ್ಲಿ. ಹಾಗೆಯೇ ನಮಗೆ ರೋಹಿಣಿ ನಕ್ಷತ್ರ ಮುಗಿಯುವಂಥದ್ದು ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷವಾಗಿರುತ್ತದೆ. ಅಲ್ಲಿವರೆಗೂ ನಿಮಗೆ ಸಮಯವಿರುತ್ತದೆ. ಬೆಳಗ್ಗೆ ನೀವು ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಯಾಕಂದರೆ ಸೋಮವಾರ ಸಂಪೂರ್ಣ ಉಪವಾಸ ಇರ್ತೀರಿ, ಹಾಗಾಗಿ ಮಂಗಳವಾರ ಪೂಜೆ ಆದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು.
ಉಪವಾಸವನ್ನು ಆಚರಣೆ ಮಾಡುವಂಥ ಭಕ್ತರು ಜನ್ಮಾಷ್ಟಮಿಯ ಮೊದಲು ಒಂದು ದಿವಸ ಅಂದರೆ ಹಿಂದಿನ ದಿವಸವೇ ಒಂದು ಹೊತ್ತಿನ ಮಾತ್ರ ಊಟವನ್ನು ಮಾಡಿಕೊಂಡು ಸೋಮವಾರ ಸಂಪೂರ್ಣವಾಗಿ ನಾವು ಉಪವಾಸ ಇರ್ತೇವೆ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ತಾರೆ. ಮತ್ತೆ ಕೆಲವೊಬ್ಬರಿಗೆ ಅದು ಯಾವ ರೀತಿ ಮಾಡಿರ್ತಾರೆ ಅಂತಂದರೆ ಮರುದಿನ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿಯು ಮುಗಿದ ನಂತರದಲ್ಲಿ ಅವರು ಉಪವಾಸವನ್ನು ಮುರಿತಾರೆ. ಅಂದರೆ ಅಂದರೆ ರೋಹಿಣಿ ನಕ್ಷತ್ರ ಮುಗ್ ಮುಕ್ತಾಯ ಆಗುವಂಥದ್ದೇ ಮಂಗಳವಾರ ನಮಗೆ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷವಾಗುತ್ತದೆ. ಅದರ ನಂತರದಲ್ಲಿ ಊಟ ಮಾಡ್ತಾರೆ. ಕೆಲವೊಬ್ಬರಿಗೆ ಅಲ್ಲಿ ತನಕ ಉಪವಾಸ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಸೋಮ ಸೋಮವಾರ ಸಂಪೂರ್ಣವಾಗಿ ಉಪವಾಸ ಇದ್ದು ಮಂಗಳವಾರ ಬೆಳಗ್ಗೆ ಪೂಜೆಯನ್ನು ಮುಕ್ತಾಯ ಮಾಡಿದ ನಂತರದಲ್ಲಿ ಅವರು ಉಪವಾಸವನ್ನು ಬಿಡ್ತಾರೆ. ಹಿಂಗೆ ಕೆಲವೊಬ್ಬ ಒಬ್ಬೊಬ್ಬರು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತಾರೆ ಆ ರೀತಿ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಇನ್ನು ಉಪವಾಸದ ನಿಯಮಗಳು ಅಂತ ಬಂದಾಗ ಸೂರ್ಯೋದಯದ ನಂತರ ಉಪವಾಸ ಮುರಿಯೋರಿಗೆ ಜನ್ಮಾಷ್ಟಮಿ ಉಪವಾಸದ ಸಮಯದಲ್ಲಿ ಯಾವುದೇ ಧಾನ್ಯಗಳನ್ನು ಕೂಡ ನಾವು ಸೇವನೆ ಮಾಡಬಾರ್ದು. ಅಂದರೆ ನಾವು ಏಕಾದಶಿ ಉಪವಾಸ ಸಮಯದಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿಯೇ ಈ ಕೃಷ್ಣ ಜನ್ಮಾಷ್ಟಮಿಲೂ ಕೂಡ ನಾವು ಆಚರಣೆ ಮಾಡಬೇಕಾಗುತ್ತದೆ. ನೋಡಿದ್ರ ಫ್ರೆಂಡ್ಸ್, ಕೃಷ್ಣ ಜನ್ಮಾಷ್ಟಮಿಯ ಒಂದು ಪೂಜೆ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಎರಡು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಬೆಳಗ್ಗೆ ಅಂದರೆ ಮಧ್ಯರಾತ್ರಿಯಲ್ಲಿ ಮಾಡುವಂಥದ್ದು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ಪಕ್ಷ ಮಧ್ಯರಾತ್ರಿ ನೀವು ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ಮಂಗಳವಾರ ಬೆಳಗಿನ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೂರ್ಯ ಸೂರ್ಯೋದಯ ಆದ ನಂತರದಲ್ಲಿ ನೀವು ಪಾರಣ ಮಾಡಬೇಕಾಗುತ್ತೆ, ಅಂದರೆ ಉಪವಾಸವನ್ನು ಬಿಡ ಬಿಡಬೇಕಾಗುತ್ತದೆ. ಇದಿಷ್ಟು ನಾನಿವತ್ತು ನಿಮಗೆ ಒಂದು ಕೃಷ್ಣ ಜನ್ಮಾಷ್ಟಮಿಯ ಶುಭ ಮುಹೂರ್ತವನ್ನು ಮತ್ತು ಉಪವಾಸದ ನಿಯಮಗಳ ತಿಳಿಸ್ಕೊಡ್ಬೇಕಾಗಿರುವಂಥದ್ದು. ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.